ನೋಡಿ, ಕಾಲು ಮಿಸ್ಸಕ್ಕೆ ಎಡಿ ಇಟ್ಟರೆ ಗೋವಿಂದಾಯ ನಮಃ. ಮಜಾ ಇದೆ, ಸಿಕ್ಕಾಪಟ್ಟೆ ಮಜಾ. ಆ್ಯಕ್ಚುಲಿ ಎಲ್ಲ ಸೂಪರ್ ಇದೆ ಪ್ಲೇಸು, ನೋಡ್ಲಿಕ್ಕೆ ಭಾಳ ಖುಷಿ ಆಗುತ್ತೆ. ನಡ್ಕೊಂಬರ್ಲಿಕ್ಕೆ ಇನ್ನೂ ಕಷ್ಟ ಆಗುತ್ತೆ. ಅಂದರೆ ಜೀವನದಲ್ಲಿ ಮಜಾ ಬೇಕು ಅಂದರೆ ಎಲ್ಲ ಮಾಡಬೇಕು. ನೋಡಿ, ಇಲ್ಲೊಂದು ಫಾಲ್ಸ್ ಸಿಕ್ತು ನಮಗೀಗ. ಅಂದರೆ ಜರಿ ಜರಿ ಅಂತಾರಲ್ಲ ಅದು, ಸಣ್ಣ ಪುಟ್ಟ ಜರಿಗಳು ತುಂಬ ಚೆನ್ನಾಗಿದೆ ನೋಡಲಿಕ್ಕೆ, ಎಲ್ಲ ಇಷ್ಟ ಆಗುತ್ತೆ. ಆದರೆ ಸ್ವಲ್ಪ ಕಷ್ಟ ಪಡಲೇಬೇಕು. ನಮ್ಮ ಹುಡುಗರು ಹೊಂಟ್ರು ನೀರಲ್ಲಿ ಆಟ ಆಡಲಿಕ್ಕೆ. ಅಲ್ಲಿ ನೋಡ್ರಿ, ಇಬ್ಬರು ಫೋಟೋ ತೊಗೊಂತಾರೆ, ಇಲ್ಲೊಂದಿಬ್ರು ಆಡ್ತವ್ರು ನೀರಲ್ಲಿ. ಇವರೆಲ್ಲ ನಮ್ಮ ಹುಡುಗರೇ. ಆ ಲೀಚ್ ಇರುತ್ತೆ, ಹುಷಾರ್ ಕಣ್ರೋ, ಜಿಗಣೆ ಇರುತ್ತೆ, ಜಿಗಣೆ ಜಿಗಣೆ ಅಭಿ ಕೈ ಇಡ್ಬೇಡ.